ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಎಂತಪ್ಪ ನಿಂಗಳೆಲ್ಲ ಸುಮಾರು ಸಮಯ ಆಯ್ತು ಕಾಂಬರೇಲಿ, ಎಂತ ಕತೆ ಇದು ಹೇಳಿದರೆ, ಎಲ್ಲ ಅಡಕೆ ಸಜ್ಜಿ ಮಾಡುವ ಟೇಬಲ್ ಎಲ್ಲ ಇದ್ದು, ಅಡಕೆ ಸಜ್ಜಿ ಮಾಡುವ ಮೇಜೆಲ್ಲ ಇದ್ದು, ಅದು ದೊಡ್ಡ ಮಟ್ಟಿನ ಲಾಟು ಸುಲಿಯುವಾಗ ಅದರಲ್ಲಿ ಮಡಗಿ ಕೂಪದು. ಇದು ಮಳೆಕಾಲದಲ್ಲಿ ಒಂದು ರಜ ರಜ ಇದ ಇರಿಂಟಿ ಕೂಗೋದೆಲ್ಲ ಕೇಳ್ತಿಲ್ಲ, ಇರುಳನ ಹೊತ್ತಿದೆ ಈಗ. ಹೇಳಿದ್ರೆ ಕೃಷಿಗಂದ್ರೆ ಹಗಲು ಕೆಲಸ ಇದ್ದು, ಇರುಳು ಕೆಲಸ ಇದ್ದು. ಕೆಲವು ಸರ್ತಿ ಹಗಲು ಜೋರು ಮಳೆ ಆದರೆ ಎಂತ ಕೆಲಸ ಮಾಡಲಿರ್ತಿಲ್ಲ. ಹಾಗಿದ್ದ ಸಮಯದಲ್ಲಿ ಎಂತ ಮಾಡೋದು? ಇರುಳು ರಜೆತ್ತು ಕೆಲಸ ಮಾಡೋದು. ಒಂದು ಸರಿಯಾಗಿ ಕೆಲಸ ಮಾಡದ್ರೆ ಒಂದು ನೆಮ್ಮದಿ ಇಲ್ಲ. ಒಂದು ದಿನಕ್ಕೆ ಒಂದು ಇಂತಿಷ್ಟಲ್ಲಿ ಒಂದು ಟಾರ್ಗೆಟ್ ಇದ್ದು, ಅಷ್ಟು ಕೆಲಸ ಮಾಡಲೇಬೇಕು. ಈಗ ಈ ಕನ್ನಡಕ ಹಾಕಿದರೆ ಈ ಅಡಕೆ ಕಾಣ್ತೂ ಇಲ್ಲ. ಇದರಲ್ಲಿ ಪಟೋರ, ಕರ್ಗೋಟು ಎಲ್ಲ ಇದ್ದಿದ. ಅಡಕೆ ಲಾಯ್ಕಲ್ ಅಡಕೆ. ಆದರೆ ಆ ನಡುಕೊಯ್ಲಿ ಒಂದೆಲ್ಲ ಒಳ್ಳೆ ಕ್ವಾಲಿಟಿ. ಸುರುವಣ್ಣದ್ದು ಕಡೆನೆದ್ದಿದ್ದಾನೆ. ಅಡಕೆಗೆಲ್ಲ ರೇಟ್ ಅಪ್ಪಗ, ತೇಜ್ ಅಪ್ಪಗ, ಅಂಬ ಕೊಂಡೋಗಿ ಹೈಗೆ ಕಟ್ಟ. ಆ ಮಳೆಕಾಲದಲ್ಲಿ ಪುರುಸೊತ್ತಿಪ್ಪಾಗ ಒಂದು ರಜ ರಜ ಸೊರುದತ್ತು ಇದರೆಲ್ಲ ಬೇರೆ ಬೇರೆ ಮಾಡಿತ್ತು, ಒಳ್ಳೆ ಅಡಕೆ, ಹಾಳಡಕೆ ಹೇಳಿ. ಸೊರುದಿಕ್ಕಿ ಈ ಪಟೋರವು ಕರ್ಗೋಟಿಪ್ಪಾರು ತುಂಬ ಸಮಯ ಬಂದರೆ ಒಳ್ಳೆ ಅಡಕೆ ಹಾಳಾಗಿ ಹೋಗ್ತು. ಹಾಗಾದರೆ ಹೆರ್ಕುವ ಕೆಲಸ ಇಲ್ಲ. ಎಲ್ಲಿ ಕಷ್ಟ ಅಪ್ಪಗ ಶಾಲೆ ಮಕ್ಕಳ, ಎಂಗಳ ಮನೆ ಮಕ್ಕಳಪ್ಪ, ಶಾಲೆ ಮಕ್ಕಳ ಬೇರೆ ಶಾಲೆವಲ್ಲ. ಬಂದಿಕ್ಕೆ ಅವರವರಷ್ಟಕ್ಕೆ ಅವರವರ ಕೆಲಸ ಎಲ್ಲ ಮಾಡಿ, ಊಟ ಕಾಫಿ ಎಲ್ಲ ಮಾಡಿಕ್ಕಿ ನಮ್ಮ ಹತ್ರ ಕತೆ ಹೇಳಿರ್ತವು. ಆನೆ ಹೇಳುವ ಕಥೆಯು ಕೇಳ್ತವು. ಅವು ಬರಕೊಂಡಿಪ್ಪಾಗ ಅದರನ್ನೇ ನೋಡಿ ನಾವೇ ಕೂಪಲಿರ್ತವು. ಅಷ್ಟಪ್ಪಾಗ ಮೆಲ್ಲಂಗ ಅಡಕೆ ರಾಶಿಯ ಒಂದು ಮೆಲ್ಲಂಗ ಹಾಕಿದ್ರೆ ಅವು ಅದರ ಎದುರು ಲೈಟ್ ಹಾಕಿ ಬರಕೊಂಡಿದ್ದವು. ಅದುದೇ ನಾವು ನೋಡಿ ಎಂಬಲ್ಲ ಹೌದು. ಶಾಲೆಯಿಂದ ಬಂದಿಕ್ಕಿ ಮಕ್ಕಳೊಟ್ಟಿಗೆ ಚೂರು ಹೊತ್ತು ನಾವು ಕೂರದ್ದರೆ ಮಕ್ಕಳು ಹುಷಾರಾಗುತ್ತವೆ. ಮತ್ತೆ ಅಂತೆ ಪಟ್ಟಾಂಗ ಹೊಡ್ಕೊಂಡು ಮೊಬೈಲ್ ಉಜ್ಜೊಂಡು ಕೂದತ್ತೊಳಿ ಆದರೆ ಒಂದು ಅಜ್ಜ ಹೇಳಿದ್ದು ಹೇಗೆ, ನಾವು ಕ್ರಮಲ್ಲಿ ಇರಬೇಕು. ನಾವು ಕ್ರಮಲ್ಲಿದ್ದರೆ ಅದರ ಅರ್ಧ ಮಕ್ಕ ಮಾಡುದು. ನಾವು ಅರ್ಧ ಕ್ರಮಲ್ಲಿದ್ದರೆ ಮಕ್ಕ ಮತ್ತೆ ಅರ್ಧ ಮಾಡಲಿದ್ದು ಹೇಗಕ್ಕು? ಅಲ್ಲ, ಹೇಳು ಹೇಳುದು, ನೆಗ ಮಾಡು ಮಾಡುದು. ಒಂದು ಅಜ್ಜ ಹೇಳಿದ್ದು ಮಗನ ಎದುರಲ್ಲ, ಮದಾನ ಕಾಲಲ್ಲಿ ಉಚ್ಚೊಯ್ಯದು ಯೂರಿನ್ ಪಾಸ್ ಮಾಡೋದು ಕೂದೊಂಡು. ಹಳ್ಳಿಲಿ ಹೋದರೆ ತುರ್ಕಾಲಿ ಹಿಂಗೆ ಕೂದೊಂಡೇ ಉಚ್ಚೊಯ್ಗಷ್ಟೇ. ಹೇಳಿದರೆ ಅದು ನಮ್ಮ ಶರೀರದ ಪ್ರಕೃತಿಗೆ ಇಪ್ಪಷ್ಟು ನೀರಿನ ತಳ್ಳಿ ಬಿಡಬೇಕಾಗಿದ್ದು ವ್ಯವಸ್ಥೆ. ಈಗೆಲ್ಲ ಟೈಟ್ ಜೀನ್ಸ್ ಪ್ಯಾಂಟ್ ಹಾಕಿದೆವು, ಅವಕ್ಕೆ ಕಾಲು ಮೊಳಪು ಮಾಡುದು. ಸರ್ತ ಹಾಕಿದರೆ PVC ಬೆಲ್ಟ್ ಹಾಕಿ ಮತ್ತೆ ಹಿಂಗೆ ಮೆಟ್ಟ ಹತ್ತಗಳು ಮತ್ತೆ ಓರೆ ಹಿಂಗೆ ಮಾಡುವುದಿಲ್ಲ. ಆನೆ ಹತ್ತಿದಂಗೆ ಮೆಲ್ಲಗೆ ಓರೆ ಮಡಿಗೆ ಹತ್ತೆ. ಹಾಗೆಲ್ಲ ವ್ಯವಸ್ಥೆ ಮೊದಲಿಗೆ ಇತ್ತಿದ್ದು.
ಅದು ನಿಂದೊಂಡು ಹೊಯ್ಯಲ ಶುರು ಮಾಡಿ. ಅದರ ಮಗ ಅರ್ಜೆಂಟ್ ಇದ್ದಲ್ಲಿ ಓಡೊಂಡು ಚೋಲ ಶುರು ಮಾಡಿ. ಹೇಗಾತು ಕತೆ? ಹಾಗೆ ಅಲ್ಲಿಗೆ ಎತ್ತು. ಹಾಗೆ ನಾವು ಈ ನೆಲಕ್ಕಲ್ಲಿ ಅಡಕ್ಕೆ ಹರಗಿ ಒಂದು ಸುಖ ದುಃಖ ಲೋಕಾಭಿರಾಮ ಎಲ್ಲ ಮಾತು ಹೇಳು, ಹಿಂಗೆ ಅಡಕ್ಕೆ ಯಾವುದು ಒಳ್ಳೇದಿದ್ದು ಹಾಳು ನೋಡಿ ಹೀಗೆ ಮಾಡಿದರೆ ಮನಸ್ಸಿಗೆ ಒಂದು ಸಮಾಧಾನವೇ ಬೇರೆ. ಮತ್ತೆ ಅಡಕ್ಕೆ ಬೆಳೆಸಕ್ಕೆ ಬಂಗೆ ಎಷ್ಟಿದ್ದು, ಅಡಕ್ಕೆ ಸಸಿ ನೆಟ್ಟು, ಅದಕ್ಕೆ ಈಟ ಹಾಕಿ, ಹಂದಿ ಬಂದು ಕಚ್ಚಿ ತಿಂದು ಹೋತು ಕೆಲವು. ಅದರ ಉಳಿಸಿ ಹಂದಿ ಕಚ್ಚದಂಗೆ ಬಾಕಿದ್ದದು ದನ ಮೇಯ್ದಾಗ ಹಾಳಾಗದಂಗೆಲ್ಲ ನೋಡಿ ಅಡಕೆ ಸಸಿ ಮಾಡಿ, ಅದಕ್ಕೆ ಕೊಯ್ತ ಮನುಷ್ಯನಿಗೆ ಹೇಳಿದಷ್ಟು ಪೈಸೆ ಕೊಟ್ಟು ಜಾಲಿಲಿ ಹಾಕಿ, ಅದರ ಕೌಂಚಿ ಮಡಚಿ ಹಾಕಿ, ಮಳೆ ಬಪ್ಪ ಚೆಂಡಿ ಆಗದಂಗೆ ನೋಡಿ, ಈ ಒಣಗಿಸಿ ಮಡಗಿದ ಅಡಕ್ಕೆ ಅಲ್ಲದ ಎಷ್ಟು ಶ್ರಮ ಇದ್ದು. ಒಂದೊಂದು ಅಡಕ್ಕೆ ಹೀಗೆ ನೆಗ್ಗುಗಳು ಒಂದು ಸಮಾಧಾನ ಇದ್ದು. ಎಷ್ಟು ಅಡಕ್ಕಿದ್ದರೆ ಹೀಗೆ ಒಂದು ಹೆರ್ಕಿಯಪ್ಪಾಗಿಲ್ಲ, ನಾವು ಬಂಗ ಬಂದ ಇದೆಲ್ಲ ಹೋತು. ಹೀಗೆ ಇರುಳು 12, 1 ಗಂಟೆ ಆದರೂ ಇಲ್ಲ. ಅಡಕ್ಕೆ ಸಜ್ಜು ಮಾಡೋದು ನನಗೆ ಹೊರಕ್ಕೆ ಬಾರ. ಕನ್ನಡ ಕಮ್ಮಿ ನಿಂಗೆ ಹೆಚ್ಚು ಇಪ್ಪದು. ಮತ್ತೆ ತುಂಬ ಅಡಕ್ಕೆ ಇದ್ದರೆಲ್ಲ ಕೆಲಸದವರ ಹತ್ರ ಮಿಷನ್ ಸರಿ ಮಾಡ್ತಾ ವ್ಯವಸ್ಥೆ ಇದ್ದು. ನಮ್ಮ ಹತ್ರ ಅಷ್ಟೆಲ್ಲ ಅಡಕ್ಕೆ ಇಲ್ಲ, ಹಿಂಗೆ ಕೈಲಿ ಹೆರ್ಕುವಷ್ಟೇ ಇಪ್ಪದು. ದಕಾರ ಕೊಟ್ಟು ಇದಕ್ಕೆ ಆಗಿತ್ತು. ಮತ್ತೆ ಇಲ್ಲಿಯೋ ಅಂದಂದ್ರೆ ಹೇಳಿದ್ದೆ, ಇದೀಗ ಪಟೋಲ ಇದಕ್ಕೊಂದು 300 ರೂಪಾಯಿ ಸಿಕ್ಕುತ್ತಲೇ ಮಾಡುವ. ಇದು ಹಿಂಗಿಪ್ಪದಕ್ಕೆ 170 ರೂಪಾಯಿ ಇಪ್ಪದು. ಅಮ್ಮ ಕೆಲವು ಲಾಯಕದ್ದು ಸಿಕ್ಕುತ್ತಿದೆ. ಇದೆಲ್ಲ ಹಿಂಗೆ ರಜಾ ಕೆರಸಿ ತೆಗೆದು ತುಳಿ ಆದರೆ, ಈ ಬೆಳಿ ಚೋಲಿ ಆದರೆ ಇದು 300ಕ್ಕೆ ಎತ್ತುತ್ತು. ಚಿಲ್ಲರೆ ಪೈಸೆ ಪಾಕೆಟ್ ಮನಿಯಲ್ಲಿ ಹೇಳ್ತೇವೆ ಈಗ ಮಕ್ಕಳ ಹಾಗೆ ಒಂದು ರಜಾ ಸೇರಿ ಸಿಕ್ಕು. ಯಾವಗಳು ಮಾಡಲೆ ಇಡಿಗೋಳಿ ಅಲ್ಲ, ಯಾವಗಳ ನಿಂಗೆ ಕೆರಸಿ ಕೊಡ್ಲೆ ಇಲ್ಲೇ. ಎಲ್ಲ ಮಳೆಗಾಲದಲ್ಲಿ ಪುರ್ಸೊತ್ತು ಇದ್ದು ಎಂತ ಕೆಲಸ ಎಲ್ಲ ಉದಾಸೀನ ಆಯ್ತು ಎಪ್ಪ ಒಂದು ರಜಾ ಅಡಕೆ ಸುಲಿದತ್ತು ಹಿಂಗೆ ಕೆರಸಿ ಮಡಗಿ. ಎಂತ ಹಿಂದೆ ಎಂತ ಮಾಡಿದ್ದೆ ಹೇಳಿದ್ರೆ ಒಂದು 10 ಕಿಲೋ ಅಡಕೆ ಸುಲಿದು ಒಂದು ಅಡಕೆ ರಜಾ ಸಜ್ಜಿ ಮಾಡಿ ಮಡಗಿದ್ದೆ, ಮಾನಸಿಕ ನೆಮ್ಮದಿಗೆ ಬೇಕಾಗಿ. ಹಾಗೆ ಮಾಡ್ತಾ ಇಪ್ಪದು. ಹೇಗೆ ಅಂದರೆ ಕೆಲವು ಜನ ಕೇಳ್ತವು, ಸುಮಾರು ಸಮಯ ಆಯ್ತು ಗಣೇಶಣ್ಣ ಕಾಣದ್ದೇ. ಆನು ಕಾಣದ್ದೇ ಆದ ಸಂಗತಿ ಹೇಳ್ತೆ ಆತ. ಮನೆಗೆ ನೆಟ್ಟಿಲ್ಲ, ನೆಟ್ ಕನೆಕ್ಷನ್ ಎರಡೆರಡು ಮಾಡಿದೆ. ಅದರ ಸಂಪೂರ್ಣ ವಿವರ ಮುಂದಣ ವಿಡಿಯೋಲಿ ಹೇಳ್ತೆ. ಅದೇ ಒಂದು ಎಪಿಸೋಡಿನ ಮೇಲೆ ಹೇಳಿದರೆ ನಾನು ಸೋತಾತು, ನಿಂಗಾರು ಹಾಗೆ ಸೋಲಾಗಲಿ. ನಾನು ಸೋತರು ಗೆದ್ದರು, ಅದರ ಸಂಪೂರ್ಣ ನಿಂಗಳ ಹತ್ರ ಹೇಳುವೆ. ಹಾಗಿದ್ದ ಕತೆ. ಎಂತಾದರೂ ದಿನಕ್ಕೆ ಒಂದು ನೆರೆಕರೆಯವರ ಹತ್ರ, ನೆಂಟರಿಷ್ಟರ ಹತ್ರ ಒಂದು ಕಾಲು ಗಂಟೆ ಮಾತಾಡದಿರಲಿ, ಆ ದಿನವೇ ಒಂದು ಬಡ್ಡಿನಂಗ ಹೌದು. ಎನಗೆ ಹೌದು, ನಿಂಗೋಗ ಹಂಗ ಹೌತಾ ಗೊತ್ತಿಲ್ಲ. ಹೇಳಿ ಎಲ್ಲರ ಮನೆಯಲ್ಲಿಯೂ ನೆಟ್ ಇದ್ದು, ಮೊಬೈಲ್ ಕೈಲಿದ್ದು, ಎನ್ನಲ್ಲಿ ಯಾವ ಮೊಬೈಲಿಗೂ ರೇಂಜ್ ಇಲ್ಲ, ಹಾಗೆ ಉದ್ದನೆ ಹೆಚ್ಚಿಗೆ ಇಡ್ತಿಲ್ಲ. ಅಲ್ಲ, ಹಾಗಿತ್ತ ಇದ್ದರೂ ಅನ್ನೋದರ ಕೈಲಿ 24 ಗಂಟೆ ಮಡಗಲಿಲ್ಲ. ಕತ್ತಲಪ್ಪನ ಹೊತ್ತಿಗೆ ಎಲ್ಲ ಕೆಲಸ ಆದ ಮತ್ತೆ ಮಾತ್ರ. ಏಕಂದ್ರೆ ಕೃಷಿಕ ಅದರ ನೋಡಿ ಕೂದತ್ತಲು ಕೆಲಸ ಎಲ್ಲ ಕೊಯಂಗುತ್ತಾತ, ಎಲ್ಲ ಕೆಲಸ ಬಾಕಿ ಹೌದು. ಕಡೆ ಕಡೆಗೆ ಎಂತ ಬೇಡ, ಇದರನ್ನೇ ನೋಡಿಕೊಂಡು ಕೂಪಣೆ ಹೌದು. ಅದರನ್ನೇ ನೋಡಿಕೊಂಡು ಹೊಟ್ಟೆ ನಮ್ಮ ನೋಡಿ ಅಂತ ನೋಡಿಕೊಂಡು ಕೂರುಗ ಅಲ್ಲದ ಮತ್ತೆ. ಹಾಗೆ ಒಂದೊಂದರಲ್ಲಿ ಅಪರೂಪಕ್ಕೆ ಹಿಂಗೆ ನಮ್ಮ ಭಾಷೆಯಲ್ಲಿ ಮಾತಾಡಿದ್ರೆ ಒಂದು ಸಮಾಧಾನವೂ ಆಗುತ್ತಿಲ್ಲ. ಇದು ಇನ್ನೊಬ್ಬ ಆಮೇಲೆ ವ್ಯವಸ್ಥೆ ಮಾಡಿ ಎಲ್ಲ ಹೇಳ್ತಾ ಇದ್ದೇನೆ. ಅಡಕ್ಕೆ ಯಾವಾಗಲೂ ರಜೆ ರಜಾ ಒಂದೊಂದು 10-10 ಕಿಲೋ ಹಿಂಗೆ ಸುಲ್ಕೊಂಡು ಮಡಿಯಲೆ ಬೇಕಪ್ಪ, ಕೊಂಡೋಗಿ ಕೊಟ್ಟು ಪೈಸೆ ಮಾಡಲ ಹೊತ್ತೋಳಿ. ಅಂಬಗ ಹಡಗಿನ ಇಂಜಿನ್ ನಡ್ಕೊಂಡಿರ್ತದೆ, ಅದು ಬಂದು ಮಾಡಲಿಲ್ಲ. ಹಾಗೆ ಕೃಷಿಕ ಆದವಳೆ ಏನಾರೊಂದು ಕೆಲಸಲ್ಲಿ ಮಾಡಿದ್ರೆ ಗಂಟು ಬೇನೆ, ಕೈಕಾಲು ಬೇನೆ, ಉದಾಸನ ಅಪ್ಪದು, ಹೊರಕು ದುಗೋದು ಎಲ್ಲ ಶುರು ಆಗುದು. ನಮಗೆ ಕೆಲಸ ಮಾಡಿಕೊಂಡೇ ಕಾಣಕ್ಕೆ ನಮ್ಮ ಮಕ್ಕಳಿಗೆ ನಾವು 24 ಗಂಟೆಯಲ್ಲಿ ಇರುಳೊಂದು 4-5 ಗಂಟೆ ಹೊರಗಿದ್ರೆ ಸಾಕು. ಮಕ್ಕಳು ಅದರನ್ನೇ ಕಲಿತವು, ಸುಮ್ಮನೆ ಕೂರ್ತಂಗೆ ಅವಕ್ಕೆ ಕಾಣ್ತಿಲ್ಲ. ಒಂದಲ್ಲದ್ರೆ ಒಂದು ಕೆಲಸ ಮಾಡಿಕೊಂಡು ಇದ್ದ ಕೂಡಲೇ ನಮ್ಮ ನೋಡಿ ಅಪ್ಪ ಅಂತೆ ಕೂಯ್ದೇವೆ ಕೆಲಸ ಮಾಡ್ತವು. ಹಾಗಂಬ ಇದಲ್ಲಿ ನೋಡಿದೆವು ಕೆಲಸ ಅಂತೆ ಕೂಪೋಲಜ ಕೆಲಸ ಮಾಡಲಿಲ್ಲ. ಯಾಕೆಂದ್ರೆ ನಮ್ಮ ಒಳ್ಳೆ ಕಾರ್ಯಕ್ಕಲ್ಲ. ಇಡೀ ಕಾಲದಲ್ಲಿ ಕೂದೆ ಸಿನಿಮಾ ನೋಡಿದೆ, ಇಲ್ಲ ವಾಟ್ಸಪ್ ನೋಡಿದೆ, ಇಡೀ ದಿನ ಹೊತ್ತು. ಆ ದಿನ ಮತ್ತೆ ಬೇಡ, ಮತ್ತೆ ಹೊಸ ದಿನ ಬೇರೆ. ಸತ್ಯ ಸಂಗತಿ ಯಾರಿಗೂ ಗೊತ್ತಿಲ್ಲ ಆಯ್ತಾ. ನಾವು ಎಷ್ಟು ಸಮಯ ಹಾಳು ಮಾಡ್ತು ಹೇಳಿದ್ರೆ ಒಂದು ಮನುಷ್ಯ 100 ವರ್ಷ ಬದುಕುತ್ತಾನೆ ಮಾಡ್ಬೋದು. 100 ವರ್ಷಲ್ಲಿ, 100 ವರ್ಷ ಬದುಕ 60 ಕಷ್ಟ ಅಲ್ಲಿ. ಹೇಳಿದ್ದು ಹಳೆ ಲೆಕ್ಕಾಚಾರ ಇನ್ನೆರಡನೇ ಬರಲಿ ಹೇಳಿ. 100 ವರ್ಷದಲ್ಲಿ 50 ವರ್ಷದಷ್ಟು ಹೊರಗೆ ಹೋತು. ಕತ್ತಲಪ್ಪ 6 ಗಂಟೆಗೆ ಮನೆಗೆ ಬಂದರೆ ಉದಿಯಪ್ಪ 6 ಗಂಟೆವರೆಗೆ ಮನೆಯೊಳಗೆ ಕೂದ. ಒಂದು 10 ಗಂಟೆಗೆ ಹೊರಗೆ ಉದಿಯಪ್ಪ 6 ಗಂಟೆಗೆ 7 ಗಂಟೆಗೆ ಹೋಗಿದ್ದೆವು, 5 ಗಂಟೆಗೆ ಎದ್ದರುದೆ. ದಿನಲ್ಲಿ ಒಂದು 8 ಗಂಟೆಯಷ್ಟು ನಾವು ಹೊರಗೆ ಹಾಳು ಮಾಡಿ, ಅಲ್ಲದರೆ ಅಂತೆ ವೇಸ್ಟ್ ಮಾಡಿ. ಅದರಲ್ಲಿ ಅರ್ಧ ಆಯುಷ್ಯ ಅದಲ್ಲೇ ಹೋತು. ಒಂದು 15-16 ವರ್ಷದವರೆಗೆ ಮನುಷ್ಯ ಬುದ್ಧಿ ಬಂದಿರ್ತಿಲ್ಲ, ಸಣ್ಣ ಮಾಣಿಯಲ್ಲಿ ಅದು. ಆ 16 ವರ್ಷದಲ್ಲಿ ಮಕ್ಕಳಾಟಿಗೆಯಲ್ಲಿ ಹೋತು 15 ವರ್ಷ. ಮತ್ತನ ವರ್ಷ ನಮಗೆ ರಜಾ ಸಿಕ್ಕೋದು. ಅಮ್ಮ 100 ವರ್ಷ ಆಯುಸು ಕೊಟ್ರೆ 50 ವರ್ಷ ಹೊರಗೆ ಹೋತು, ಕಾಲಕ್ರಮ ಹಾಳು ಮಾಡಿ ಆತು. 15 ವರ್ಷ ಮಕ್ಕಳಾಟಿಕೆಗೆ ಹೋತು. ನಮ್ಮ ನಿಜವಾದ ಲೈಫ್ ಸಿಕ್ಕೋದು 35 ವರ್ಷ, ಬುದ್ಧಿ ಬಂದು ಕರೆಕ್ಟ್ ಆಗಿ ಇಪ್ಪದು. 60 ಕಡೆ ಅರೆ ಮರಳೋಲಿ ಹೇಳ್ತೇವೆ ಇಲ್ಲಿ. ನಮಗೆ ಈ 35 ವರ್ಷದಲ್ಲಿ ನಮ್ಮ ಎಲ್ಲ ಸಾಧನೆ ಕೆಲಸವು ಮಾಡಿ ತೋರ್ಸಕ್ಕಷ್ಟೇ. ಮಗ ಒಳ್ಳೆ ಸಮಯ 35 ವರ್ಷ ಇಪ್ಪಾಗ. ಆ ಸಮಯದಲ್ಲಿ ನಾವು ಮಾಡ್ತಷ್ಟು ಓದೋದು, ಕಲಿಯೋದು, ಬರವದು, ಮಕ್ಕಳ ಸಮಯ ಒಂದು ನಿಮಿಷ ಹಾಳು ಮಾಡುವಾಗಿಲ್ಲ ಹೇಳಿ. ಅಕ್ಕಂಬ ಇದ್ದ ಹೀಗೆ ಕತೆ ಹೇಳಿದ್ರೆ ಸುಮಾರು ದೀರ್ಘ ಆಗಿ ಹೋಗು. ಕಾಮ ಆಗದು. ಹರೇ ರಾಮ.